News Karkala ದ ಸಮಸ್ತ ವೀಕ್ಷಕರಿಗೆ ನಮಸ್ಕಾರಗಳು. ನಾವಿವಾಗ ಕಾರ್ಕಳ ಆನೆಕೆರೆಯ ಭವಾನಿ ಮಿಲ್ ಸಮೀಪ ಕಳೆದ 5 ವರ್ಷಗಳಿಂದ ಕಾರ್ಯಾಚರಿಸುತ್ತಿರುವಂತಹ Karla Super Market ನಲ್ಲಿದ್ದೇವೆ. ನಾವ್ ಯಾಕೆ ಇಲ್ಲಿ ಬಂದಿದ್ದೇವೆ ಅಂತ ಹೇಳಿದ್ರೆ, Karla Super Market ನಲ್ಲಿ ಗಣೇಶ ಹಬ್ಬದಿಂದ ಕಳೆದ ದೀಪಾವಳಿವರೆಗೆ ಇಲ್ಲಿ ಏನೇ ಪರ್ಚೇಸ್ ಮಾಡಿದ್ರು 1000 ರೂಪಾಯಿಗಿಂತ ಮೇಲೆ ಪರ್ಚೇಸ್ ಮಾಡಿದಲ್ಲಿ ಒಂದು ಲಕ್ಕಿ ಕೂಪನ್ ಅನ್ನು ನೀಡಲಾಗುತ್ತಿದ್ದು, ಸೊ ಆ ಲಕ್ಕಿ ಕೂಪನ್ ನ ಡ್ರಾ ಇವತ್ತು ನಡೀತಾ ಇದೆ. ವಿನ್ನರ್ಸ್ಗೆ, ಫಸ್ಟ್ ವಿನ್ನರಿಗೆ ವಾಷಿಂಗ್ ಮಿಷಿನ್, ಸೆಕೆಂಡ್ ವಿನ್ನರ್ಗೆ ಗ್ಲಾಸ್ ಟಾಪ್ ಗ್ಯಾಸ್ ಸ್ಟವ್, ಹಾಗೆಯೇ ಥರ್ಡ್ ವಿನ್ನರಿಗೆ ವಂಡರ್ ಚೆಫ್ ಗಿಫ್ಟ್ ಸೆಟ್ ಸಿಗ್ತದೆ. ಸೊ ಆ ಲಕ್ಕಿ ವಿಜೇತರು ಯಾರಂತ ನೋಡ್ಕೊಂಡು ಬರೋಣ.
ನಮ್ಮ ಈ Karla Super Market ನ ದೀಪಾವಳಿ ಪ್ರಯುಕ್ತ ನಾವು ಏನು ಈ ಗಿಫ್ಟ್ ವೋಚರ್ ಏನು ಇಟ್ಟಿದ್ವೋ, 3 ಪ್ರೈಸ್ ಇರ್ತದೆ. ಒಂದನೇದಾಗಿ ವಾಷಿಂಗ್ ಮಿಷಿನ್, ಮತ್ತೆ ಮ್ಯಾಜಿಕ್ ಪಾಟ್, ಹಾಗೆ ಗ್ಯಾಸ್ ಸ್ಟವ್, ಈ 3 ಇರ್ತದೆ. ಈಗ ಮೊದಲನೇದಾಗಿ ಕೂಪನ್ ಅನ್ನು ತೆಗಿಲಿಕ್ಕೆ ನಮ್ಮ ಗ್ರಾಹಕರಾದ ಡಿಸಿಲ್ ಅವರು ತೆಗಿಬೇಕಂತ ಕೇಳಿ. ಮೊದಲನೇ ಪ್ರಥಮ ಬಹುಮಾನ ಈಗ ಇವರು ತೆಗಿತಾ ಇದ್ದಾರೆ. ಓಪನ್ ಮಾಡಿ. ಓಕೆ, ನಂದನ್ ಅಂತ ಮೊದಲನೇ ಪ್ರೈಸ್ ನಂದನ್ ಅವರಿಗೆ ಬಂದಿದೆ. ಇವರ ಫೋನ್ ನಂಬರ್ ಏನಿದೆ ಇವರಿಗೆ ನಾವು ಮಾಹಿತಿಯನ್ನು ಕೊಡ್ತೇವೆ. ತೆಗಿ, ಓಪನ್ ಮಾಡಿ. ಸೈಯದ್ ಯಾಸೀರ್. ಹಾಗೆ ಮೂರನೇ ಬಹುಮಾನ ಕವಿತಾ ಪಯಸ್ ಅವರು ತೆಗಿಬೇಕಾಗಿ.
ಮೂರನೇ ಬಹುಮಾನ ಮಂಜುನಾಥ್ ಅಂತ ಇವರ ಹೆಸರಿಗೆ ಹೋಗ್ತಾ ಇದೆ. ಓಕೆ, ನಮ್ಮ ಸಂಸ್ಥೆಯ ಬಗ್ಗೆ ರಮೇಶ್ ಸುಧೀಂದ್ರ ಅವರು ಎರಡು ಮಾತುಗಳನ್ನು ಆಡ್ಬೇಕಾಗಿ ಕೇಳಿ.
ವೀಕ್ಷಕರೆಲ್ಲರಿಗೂ ನಮಸ್ಕಾರ. Karla Super Market ಕಾರ್ಕಳದಲ್ಲಿ ಯಾರಿಗೆ ಗೊತ್ತಿಲ್ಲ ಅನ್ನುವರು ಯಾರು ಇರ್ಲಿಕ್ಕಿಲ್ಲ. ಯಾಕೆಂದರೆ ಆಲ್ಮೋಸ್ಟ್ ಕೋವಿಡ್ ಟೈಮಲ್ಲಿ ಸ್ಟಾರ್ಟ್ ಮಾಡಿದ್ದು, ಅದು ನಿರಂತರವಾಗಿ ಈಗ ಬಹಳ ಅದ್ಭುತವಾಗಿ ಸಾಧನೆಯನ್ನು ಮಾಡ್ತಾ ಇದ್ದಾರೆ. ಹಾಗೆ ನಾನು ನನ್ನ ಮನೆಯಲ್ಲಿ ಹತ್ತಿರದಲ್ಲೇ ಇರೋದ್ರಿಂದ ಪ್ರತಿಯೊಂದಕ್ಕೂ ನಾನು ಏನೇ ಒಂದು ಇಷ್ಟು ಸಣ್ಣ ಚಾಕ್ಲೇಟಿಗಾದರೂ ಸಹ ನಾನು ಬರೋದು ಇಲ್ಲಿಗೆ. ಇಲ್ಲಿ ಹತ್ತಿರ ಎಷ್ಟು ಅಂಗಡಿ ಇದ್ದರೂ ಕೂಡ ನನಗೆ ತುಂಬ ಕಂಫರ್ಟೇಬಲ್ ಅಂತ ಅನಿಸೋದು Karkala Super Market. ಯಾಕೆ ಹೇಳಿದರೆ ಪ್ರತಿಯೊಂದು ಐಟಮ್ಸನ್ನು ಎಷ್ಟು ಅಚ್ಚುಕಟ್ಟಾಗಿ ಅವರು ಅರೇಂಜ್ ಮಾಡಿ ಇಟ್ಟಿದ್ದಾರೆ. ಅದಲ್ಲದೆ ಇಲ್ಲಿನ ಸ್ಟಾಫ್ ನನಗೆ ತುಂಬ ಕಂಫರ್ಟೇಬಲ್ ಅನಿಸೋದು, ತುಂಬ ಖುಷಿ ಅನಿಸೋದು. ಯಾಕೆ ಅಂದರೆ ಬೆಳಗ್ಗೆ ಎಕ್ಸಾಕ್ಟ್ 9 ಗಂಟೆಗೆ ಸ್ಟಾರ್ಟ್ ಆದರೆ, 9 ಗಂಟೆಗೆ ಈ ಶಾಪ್ ಓಪನ್ ಆದರೆ, ಆ ಸ್ಮೈಲನ್ನು ನಿರಂತರವಾಗಿ ಎಷ್ಟೇ ಗ್ರಾಹಕರಿರಲಿ, ಎಷ್ಟೇ ಒತ್ತಡಗಳಿರಲಿ, ಎಷ್ಟೇ ಕೆಲಸ ಇರಲಿ, ರಾತ್ರಿ 9 ಗಂಟೆ ತನಕ ಆ ನಗು ಆ ಮುಖದಲ್ಲಿ ಹಾಗೇ ಇರ್ತದೆ. ನಾನು ಒಂದೊಂದು ಸಲ ನಾನು ನನ್ನ ಯಜಮಾನರು 9 ಗಂಟೆಗೆ ಬರಲಿಕ್ಕೂ ಉಂಟು, ಶಟರ್ ಕ್ಲೋಸ್ ಮಾಡೋ ಟೈಮಲ್ಲಿ ಬರ್ತೇವೆ. ಆದರೆ ಕೂಡ ಅಷ್ಟೇ ಆತ್ಮೀಯತೆ, ಅಷ್ಟೇ ಪ್ರೀತಿಯಿಂದ ಮಾತಾಡಿಸಿ ನಮಗೆ ಏನು ಬೇಕು ಅದನ್ನು ಕೊಟ್ಟು ಅವರು ಒಂದು ಈ ಕೆಲಸವನ್ನು ಮಾಡ್ತಾ ಇದ್ದಾರೆ. ನನಗೆ ತುಂಬ ಖುಷಿ ಆಗ್ತದೆ. ಹಾಗೆ ನಾನು ಎಲ್ಲರಲ್ಲಿ ಕೇಳ್ಕೊಳ್ಳೋದು, ವಿಸಿಟ್ ಮಾಡಿ. ಯಾರೆಲ್ಲ ವಿಸಿಟ್ ಮಾಡಲಿಲ್ಲ, Karla Super Market ಒಂದ್ಸತಿ ಬನ್ನಿ. ಒಂದ್ಸತಿ ಬಂದರೆ ಮತ್ತೆ ಬಿಡಲಿಕ್ಕಿಲ್ಲ. ಹಾಗೆ ಈ ಒಂದು ಅಪರ್ಚುನಿಟಿಗೆ ನಾನು ಎಲ್ಲರಿಗೆ ಧನ್ಯವಾದ ಹೇಳ್ತೇನೆ. ಎಲ್ಲರಿಗೂ ಶುಭವಾಗಲಿ. Thank you.
ನೋಡಿದ್ರಲ್ಲ ವೀಕ್ಷಕರೇ, ಲಕ್ಕಿ ಕೂಪನ್ನ ವಿನ್ನರ್ಸ್ ಯಾರು ಅಂತ. ಈ ರೀತಿಯ ಆಫರ್ಗಳು ನಮ್ಮ Karla Super Market ನಲ್ಲಿ ನಡೀತಲೇ ಇರ್ತದೆ. ಅದಕ್ಕಿಂತಲೂ ಹೆಚ್ಚಾಗಿ ಉತ್ತಮ ಗುಣಮಟ್ಟದ ಎಲ್ಲಾ ರೀತಿಯ ಗೃಹೋಪಯೋಗಿ ವಸ್ತುಗಳು ಇಲ್ಲಿ ಲಭ್ಯವಿದೆ. ಸೊ ನೀವು ನಮ್ಮ ಕಾರ್ಲ ಸೂಪರ್ ಮಾರ್ಕೆಟ್ಗೆ ಭೇಟಿ ಕೊಟ್ಟು ನಿಮ್ಗೆ ಬೇಕಾದಂತ ಐಟಮ್ ಅನ್ನು ಪರ್ಚೇಸ್ ಮಾಡಬಹುದು. Thank you.